ಓಂ ಶಾಂತಿ. ಜುಲೈ ತಿಂಗಳಿನ ಪತ್ರಪುಷ್ಪದಿಂದ ದಾದಿ ಜಾನಕಿಜಿಯವರ ಅಮೂಲ್ಯ ಬೋಧನೆಗಳು, ಇದರ ಎರಡನೇ ಭಾಗವನ್ನು ನೋಡೋಣ. ಇಲ್ಲಿ ನಮಗೆ ಜಾನಕಿ ದಾದಿಜಿಯವರು ತಿಳಿಸ್ತಾ ಇದ್ದಾರೆ, ತಮ್ಮ ಮೂಳೆ ಮೂಳೆಗಳಿಂದ ಸೇವೆ ಮಾಡುವವರು ರಾಜಕುಮಾರ ರಾಜಕುಮಾರಿಯರಾಗುತ್ತಾರೆ. ಮೂಳೆಗಳಿಂದ ಸೇವೆ ಮಾಡುವುದೆಂದರೆ ಯಾರ ಹೃದಯವನ್ನು ಮುಟ್ಟುವ ಸೇವೆ. ನೋಡಿ, ದಾದಿ ಜಾನಕಿಜಿಯವರು ಹೇಳ್ತಾ ಇದ್ದಾರೆ, ನಾವು ಮೂಳೆ ಸ ಮೂಳೆ ಮೂಳೆಯನ್ನು ಸವಿಸಬೇಕು, ನಮ್ಮ ಸೇವೆ ಮಾಡಿದ್ರೆ ಆ ರೀತಿಯಾಗಿ ನಾವು ಸೇವೆ ಮಾಡಬೇಕು ಅಂತಾರೆ. ಮೂಳೆ ಸವೆತದಿಂದ ಸೇವೆ ಮಾಡುವುದು ಅಂತಂದರೆ ನಾವು ಇನ್ನೊಬ್ಬರ ಹೃದಯವನ್ನು ತಲುಪುವುದು, ಇನ್ನೊಬ್ಬರ ದುಃಖದಲ್ಲಿ ನಾವು ಅವರನ್ನು ಅದರಿಂದ ಪಾರು ಮಾಡುವಂಥದ್ದು ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಬಾಬಾ ನಿಮಗೆ ಏನೇ ಕೊಟ್ಟಿದ್ದರೂ ಅದನ್ನು ಶುದ್ಧ ಹೃದಯದಿಂದ ಮತ್ತು ಒಳಗಿನಿಂದ ಶ್ರೇಷ್ಠ ಭಾವನೆಗಳಿಂದ ಇತರರಿಗೆ ನೋಡಿ. ನೋಡಿ ಬಾ ಜಾನ್ ಜಾನಕಿ ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ, ಬಾಬಾ ನಮ್ಗೆ ಏನೇ ಕೊಟ್ಟಿದ್ದಾರೆ, ಶಕ್ತಿಗಳ ಖಜಾನೆ, ಸಮಯ ಖಜಾನೆ, ಸಂಕಲ್ಪಗಳ ಖಜಾನೆ, ಗುಣಗಳ ಖಜಾನೆ, ಏನೆಲ್ಲ ಬಾಬಾ ನಮಗೆ ಕೊಟ್ಟಿದ್ದಾರೋ ಅದನ್ನು ನಾವು ನಮ್ಮ ಪ್ರಾಮಾಣಿಕ ಶುದ್ಧವಾದ ಮನಸ್ಸಿನಿಂದ, ಶುದ್ಧವಾದ ಹೃದಯದಿಂದ, ಶ್ರೇಷ್ಠ ಭಾವನೆಗಳಿಂದ ಇತರರಿಗೆ ನೀಡುವಂಥ ಸೇವೆ ಮಾಡಿ ಅಂತ ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ದಾದೀಜಿಯವರು ಮತ್ತೆ ಇಲ್ಲಿ ಕೇಳ್ತಾ ಇದ್ದಾರೆ, ಸೇವೆ ಎಂದರೇನು? ಅದು ತುಂಬ ರಹಸ್ಯಗಳಿಂದ ತುಂಬಿದೆ. ನೀವು ಯೋಗದ ಶಕ್ತಿಯಿಂದ ರಾಜ್ಯವನ್ನು ಪಡೆದುಕೊಂಡಿದ್ದೀರಿ. ನೋಡಿ, ನೀವು ಪರಮಾತ್ಮನ ನೆನಪಿನಿಂದ ಆ ರಾಜ್ಯವನ್ನು ಪಡೆದುಕೊಂಡಿದ್ದೀರಿ. ನಿಮ್ಮ ಪಾಪಗಳು ನಾಶವಾಗಿವೆ. ನಿಮ್ಮ ಎಲ್ಲ ಪಾಪಗಳು ನಾಶವಾಗುವಷ್ಟು ನೀವು ಪರಮಾತ್ಮನ ನೆನಪಿನಲ್ಲಿರಬೇಕು ಅಂತ ಹೇಳ್ತಿದ್ದಾರೆ ದಾದೀಜಿಯವರು. ನಮ್ಮ ಎಲ್ಲ ಪಾಪಗಳು ನಾಶವಾಗಬೇಕಾದ್ರೆ ನಾವು ನಿರಂತರವಾಗಿ ಪರಮಾತ್ಮನ ನೆನಪಿನಲ್ಲಿ ಇರಬೇಕು. ಅವುಗಳ ಒಂದು ಕುರುಹು ಕೂಡ ನಿಮ್ಮ ಸ್ವಭಾವ ಮತ್ತು ಸಂಸ್ಕಾರಗಳಲ್ಲಿ ಉಳುವುದಿಲ್ಲ. ನೋಡಿ, ಯಾವಾಗ ನಾವು ನಿರಂತರವಾಗಿ ಪರಮಾತ್ಮನ ನೆನಪಲ್ಲಿ ಇರುತ್ತೀವೋ ಆವಾಗ ಒಂದೇ ಪಾಪ ಕರ್ಮ ಎಲ್ಲವೂ ನಮ್ಮಿಂದ ನಾಶ ಆಗುತ್ತೆ. ಹಳೆಯ ಸಂಸ್ಕಾರ ಸ್ವಭಾವ ಯಾವುದೂ ನಮ್ಮಲ್ಲಿ ಉಳಿಯಲ್ಲ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಈಗ ಅದು ಪ್ರಾಕ್ಟಿಕಲ್ ಆಗಿ ಕಂಡು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾದ ಪುರುಷಾರ್ಥದಲ್ಲಿ ನೀವು ಎಷ್ಟು ಯಶಸ್ಸನ್ನು ಪಡೆದುಕೊಂಡಿದ್ದೀರಿ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ ಅಂತಾರೆ ದಾದೀಜಿಯವರು ಹೇಳ್ತಾರೆ. ನಿಮ್ಮ ನಿಮ್ಮ ಪುರುಷಾರ್ಥವನ್ನು ನೀವು ಚೆಕ್ ಮಾಡಿಕೊಳ್ಳಿ, ನಾನು ಎಲ್ಲಿವರೆಗೆ ಸಫಲತೆಯನ್ನು ಪಡೆದುಕೊಂಡಿದ್ದೆ ಅದನ್ನು ಚೆಕ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ನಿಮಗೆ ನೀವು ಮೋಸ ಮಾಡಿಕೊಳ್ಬೇಡಿ. ಬೇರೆಯವರನ್ನು ನಡುವೆ ತರುವುದೆಂದರೆ ಬಾಬಾನಿಂದ ದೂರವಾಗುವುದು. ನೋಡಿ, ನಾವು ನಮ್ಮ ಪುರುಷಾರ್ಥದಲ್ಲಿ ಇನ್ನೊಬ್ಬರನ್ನು ನಡುವೆ ತಂದರೆ, ಮಧ್ಯದಲ್ಲಿ ತಂದರೆ ನಾವು ಬಾಬಾನಿಂದ ದೂರವಾಗ್ಬಿಡ್ತೀವಿ. ಅಂದರೆ ನಾನು ಮಾಡ್ತಿದ್ದೆ, ಅವರಿಂದ ಹಾಗಾಯಿತು, ಇವರಿಂದ ಹಾಗಾಯಿತು ಅಂತ ಯಾರ ಮೇಲೂ ನಾವು ಹೇಳುವ ಹಾಗೆ ಇಲ್ಲ. ಬೇರೆಯವರನ್ನು ನಡುವೆ ತಂದರೆ ಬಾಬಾನಿಂದ ದೂರವಾಗುವುದು ಅಂತ ಹೇಳ್ತಾ ಇದ್ದಾರೆ. ಬಾಬಾ ನಮ್ಮ ತಂದೆ ಅಶರೀರಿ, ಆದರೆ ನಮ್ಮನ್ನು ಅಶರೀರಿಗಳಾಗಿ ಮಾಡದೆ ನಾವು ಅವರನ್ನು ಭೇಟಿಯಾಗಲು ಸಾಧ್ಯವಿಲ್ಲ.
ನೋಡಿ, ದಾದಿಜಿಯವರು ತಿಳಿಸ್ತಾ ಇದ್ದಾರೆ, ನಮ್ಮ ಶಿವತಂದೆಯವರು ಏನಾಗಿದ್ದಾರೆ? ಭಗವಂತ ಅಶರೀರಿಯಾಗಿದ್ದಾರೆ. ಅದೇ ರೀತಿಯಾಗಿ ನಾವು ನಮ್ಮನ್ನು ಅಶರೀರಿಗಳಾಗಿ ಆಗದೆ, ನಾವು ಕೂಡ ಈ ದೇಹದಿಂದ ಭಿನ್ನ ಆಗದೆ, ಅಶರೀರ ಆಗದೆ ನಾವು ಪರಮಾತ್ಮನ ಜೊತೆಗೆ ಮಿಲನ ಮಾಡಲು ಸಾಧ್ಯವಿಲ್ಲ. ಮತ್ತು ನಮಗೆ ಅವರ ಸಂಪರ್ಕವೂ ಸಿಗುವುದಿಲ್ಲ. ಪರಮಾತ್ಮನ ಆ ಒಂದು ಕನೆಕ್ಟು ನಮಗೆ ಆಗೋಕ್ಕೆ ಆಗಲ್ಲ. ಪರಮಾತ್ಮನ ಅಶರೀರಿ, ನಾವು ಅಶರೀರಿ ಸ್ಥಿತಿಯಲ್ಲಿದ್ದಾಗ ಮಾತ್ರ ನಾವು ಪರಮಾತ್ಮನಿಗೆ ಮಿಲನ ಮಾಡೋಕ್ಕೆ ಸಾಧ್ಯ ಅಂತ ದಾದಿಜಿಯವರು ತಿಳಿಸ್ತಾ ಇದ್ದಾರೆ. ನಾವು ಅಶರೀರಿಗಳಾಗುವವರೆಗೆ ನಮಗೆ ಬಾಬಾ ಸಿಗುವುದಿಲ್ಲ. ಒಳಗಿನ ಆತ್ಮವು ಅರ್ಥ ಮಾಡಿಕೊಳ್ಳುತ್ತೆ, ನೀವು ಬೆಳಕನ್ನು ಪಡೆಯುತ್ತಿದ್ದೀರಿ, ಪರಮಾತ್ಮನ ನೆನಪಿನ ಮೂಲಕ ನಾವು ಆ ಶಕ್ತಿಯನ್ನು ಪಡ್ಕೊಳ್ತೀವಿ ಅಂತ ಆತ್ಮಕ್ಕೆ ಗೊತ್ತಿದೆ, ಆತ್ಮಕ್ಕೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ದಾದಿಜಿಯವರು. ಬಾಬಾ ಎಂದು ಹೇಳುವುದರಿಂದ ನೀವು ಅದನ್ನು ಪಡೆಯುವುದಿಲ್ಲ. ನೋಡಿ, ನಾವು ಬರೀ ಬಾಯಿ ಮಾತಲ್ಲಿ ಬಾಬಾ ಬಾಬಾ ಎಂದು ಹೇಳಿದ್ರೆ ನಾವು ಪರಮಾತ್ಮನಲ್ಲಿ ಕನೆಕ್ಟ್ ಆಗೋಕ್ಕೂ ಆಗಲ್ಲ, ಅವರಿಂದ ಶಕ್ತಿ ಮತ್ತು ಬೆಳಕನ್ನು ಪಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅದನ್ನು ಸಂಬಂಧದ ಮೂಲಕ ಮಾತ್ರ ಪಡೆಯುವುದಲ್ಲ, ಸಂಪರ್ಕದ ಮೂಲಕ ನೀವು ಅದನ್ನು ಪಡೆಯುತ್ತೀರಿ. ನೋಡಿ, ನಾವು ಬಾಬಾ ಅಂದರೆ ತಂದೆ ಮಕ್ಕಳ ಸಂಬಂಧದಲ್ಲಿ ನಮಗೆ ಆ ಶಕ್ತಿ ಸಿಗಲ್ಲ. ನಾವು ಯಾವಾಗ ಬಾಬಾನ ಜೊತೆಗೆ ನಮ್ಮ ಅಶರೀರಿಯಾಗಿ ಅಶರೀರಿ ತಂದೆಯನ್ನು ಮಿಲನ ಮಾಡಿ ಅವರಿಂದ ಯಾವಾಗ ಶಕ್ತಿಯನ್ನು ಪಡ್ಕೊಳ್ಳೋಕೆ ಮಾತ್ರ ಸಾಧ್ಯ ಆಗುತ್ತೆ. ನಾವು ಶರೀರದಲ್ಲಿದ್ದರೆ ಏನೂ ನಮ್ಮಿಂದ ಸಾಧ್ಯ ಆಗಲ್ಲ. ನಾವು ಅಶರೀರಿ ಆದಾಗ ಮಾತ್ರ ತಂದೆ ಜೊತೆಗೆ ಕನೆಕ್ಟ್ ಆಗೋಕ್ಕೆ ಆಗೋಕ್ಕೆ ಸಾಧ್ಯ ಅಂತ ಜಾನಕಿ ದಾದಿಜಿಯವರು ಹೇಳ್ತಾ ಇದ್ದಾರೆ. ಸಂಬಂಧಗಳ ಮೂಲಕವೇ ಎಲ್ಲ ಸಾಧನೆಗಳು ಅವರಿಂದ ಆಗುತ್ತವೆ. ಆ ರಾವಣನು ಇದರ ಮೂಲಕವೇ ಸಾಯುತ್ತಾನೆ. ನೋಡಿ, ನಾವು ಬಾಬಾ ಮತ್ತು ನಮ್ಮ ಸಂಬಂಧ ಮೂಲಕ ಎಲ್ಲ ಸಾಧನೆಗಳನ್ನು ನಾವು ಮಾಡ್ಬೋದು. ರಾವಣ ಕೂಡ ಇದರಿಂದ ಸಾಯ್ತಾನೆ. ಇಲ್ಲದಿದ್ದರೆ ರಾವಣನು ಇತರನ್ನು ಹಲವು ವಿಧಗಳಲ್ಲಿ ತೊಂದರೆ ಕೊಡ್ತಾನೆ. ಈ ರಾವಣ ಅಂದ್ರೇನು? ಐದು ವಿಕಾರಗಳು. ಪ್ರತಿಯೊಬ್ಬರಿಗೂ ಅವನನ್ನು ತೊಂದರೆ ಕೊಡ್ತಾ ಇರ್ತಾನೆ. ಯಾವಾಗ ನಾವು ಅಶರೀರಿಯಾಗಿ ಪರಮಾತ್ಮನಲ್ಲಿ ಲೀನ ಆಗ್ತೀವೋ ಆವಾಗ ರಾವಣ ಕೂಡ ನಮ್ಮಿಂದ ದೂರ ಆಗ್ತಾನೆ ಅಂತ ಹೇಳ್ತಾ ಇದ್ದಾರೆ ದಾದಿಜಿಯವರು. ನಿಮಗೆ ಅಂತಹ ಯೋಗ ಬಲ ಸಿಗುವವರೆಗೆ, ಯಾವಾಗ ನಾವು ಪರಮಾತ್ಮನಲ್ಲಿ ಅಶರೀರಿಯಾಗಿ ಪರಮಾತ್ಮನ ಅಶರೀರಿ ಪರಮಾತ್ಮನಲ್ಲಿ ನಮ್ಮ ಯೋಗವನ್ನು ಜೋಡಿಸುವವರೆಗೂ ನಮಗೆ ರಾಜ್ಯಭಾಗ ಸಿಗಲ್ಲ, ನಮ್ಮ ಪಾಪಗಳು ಕಡಿಮೆ ಆಗಲ್ಲ, ನಮ್ಮ ಪಾಪಗಳು ನಾಶ ಆಗಲ್ಲ ಅಂತ ದಾದಿಜಿಯವರು ಹೇಳ್ತಾ ಇದ್ದಾರೆ. ನೀವು ಸೇವೆ ಮಾಡಿದರೆ, ಬಾಬಾ ಬಾಬಾ ಎಂದು ಹೇಳುತ್ತಾ ಇದ್ದರೆ ನೀವು ಖಂಡಿತವಾಗೂ ಸುವರ್ಣಯುಗಕ್ಕೆ ಬರುತ್ತೀರಿ. ನೋಡಿ, ನಾವು ಅಶರೀರಿಯಾಗಿ ಅಶರೀರಿ ತಂದೆಯಿಂದ ಶಕ್ತಿಯನ್ನು ಪಡೆದು ಗುಣಗಳನ್ನು ಪಡೆದು ಅದನ್ನು ಅನ್ಯ ಆತ್ಮರಿಗೆ ಹೃದಯ ಮುಟ್ಟುವ ರೀತಿಯಲ್ಲಿ ನಾವು ಸೇವೆ ಮಾಡ್ತಾ ಇದ್ದರೆ ನಾವು ಖಂಡಿತವಾಗೂ ಸತ್ಯಯುಗಕ್ಕೆ ಬರ್ತೀವಿ ಅಂತ ದಾದಿಜಿಯವರು ತಿಳಿಸ್ತಾ ಇದ್ದಾರೆ. ನಿಮ್ಮ ಗಮನ, ನಿಮ್ಮ ಅಟೆನ್ಷನ್ ಮತ್ತು ಅಭ್ಯಾಸ ಇದು ಇರುವವರಿಗೆ ಯಾವಾಗಲೂ ನಿಮ್ಮ ಮೇಲೆ ನೀವು ಗಮನ ಕೊಟ್ಕೊಳ್ಬೇಕು, ಆವಾಗಲೇ ನಮಗೆ ಸಾಧನೆ ಮಾಡೋಕ್ಕೆ ಆಗತ್ತೆ ಅಂತ ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ ಅಭ್ಯಾಸದ ಆಧಾರದ ಮೇಲೆ ಸಾಧನೆ ಇದೆ. ನಾವು ಹರಿಯ ಬಾಗಿಲಲ್ಲಿ ಕುಳಿತಿದ್ದೇವೆ. ಹರಿದ್ವಾರದಿಂದ ನಾವು ಋಷಿಕೇಶವನ್ನು ತಲುಪುತ್ತೇವೆ, ಋಷಿಕೇಶದಿಂದ ನಾವು ಬದ್ರಿನಾರಾಯಣನನ್ನು ತಲುಪುತ್ತೇವೆ, ಮನುಷ್ಯನಿಂದ ನಾವು ಶ್ರೀ ನಾರಾಯಣನಾಗಿ ಬದಲಾಗುತ್ತೇವೆ. ನೋಡಿ, ಇಲ್ಲಿ ದಾದೀಜಿಯವರು ನಮಗೆ ಹೇಳ್ತಾ ಇದ್ದಾರೆ ಭಕ್ತಿ ಮಾರ್ಗದ ಬಗ್ಗೆ. ನಾವು ಹರಿಯ ಬಾಗಿಲಲ್ಲಿ ಕುಳಿತಿದ್ದೇವೆ. ಹರಿದ್ವಾರದಿಂದ ನಾವು ಋಷಿಕೇಶವನ್ನು ತಲ ಅಂದರೆ ನಾವೀಗ ಎಲ್ಲಿದ್ದೀವಿ? ಹಾಂ, ಹರಿಯ ಬಾಗಿಲಿನಲ್ಲಿ ಎಲ್ಲಿದ್ದೀವಿ? ಸತಿಯುಗದ ಕಲಿಯುಗದ ಅಂತ್ಯ, ಸತಿಯುಗದ ಆದಿಯಲ್ಲಿ ನಾವು ಕುಳಿತಿದ್ದೀವಿ. ನಾವೇ ಎಲ್ಲಿ ಹೋಗ್ತೀವಿ? ಸ್ವರ್ಗದಲ್ಲಿ ಬರ್ತೀವಿ, ಸತಿಯುಗಕ್ಕೆ ಬರ್ತೀವಿ ಹಾಂ ಅಂತ ದಾದೀಜಿಯರು ಹೇಳ್ತಾ ಇದ್ದಾರೆ. ಮನುಷ್ಯನಿಂದ ನಾವು ಶ್ರೀ ನಾರಾಯಣನಾಗಿ ಬದಲಾಗುತ್ತಿದ್ದೇವೆ. ಮೊದಲು ನಾವು ಹರಿಯ ಬಾಗಿಲಲ್ಲಿ ಕುಳಿತಿದ್ದೇವೆ. ಅಂತಹ ಅದೃಷ್ಟವಂತ ಮಕ್ಕಳು ನಾವು ಆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿ. ಯಾರ ಮಕ್ಕಳು ಎಂದು ಯಾವಾಗಲೂ ಅರ್ಥ ಮಾಡಿಕೊಳ್ತೀರಿ. ನೀವು ಯಾರ ಮನೆಯಲ್ಲಿ ಕುಳಿತಿದ್ದೀರಿ ಎಂಬ ಗುಣಗಾನಗಳನ್ನು ಮಾಡಿ. ನೋಡಿ, ಯಾವ ಯಾರ ಮಕ್ಕಳು ನಾವು ಅನ್ನುವಂಥದ್ದು ಮೊದಲು ನಾವು ಅರ್ಥ ಮಾಡಿ, ನಾವು ಭಗವಂತನ ಮಕ್ಕಳಾಗಿದ್ದೀವಿ. ನಾವು ಆ ಭಗವಂತನ ಆ ಗುಣಗಾನವನ್ನು, ಆ ಶಕ್ತಿಗಳನ್ನು ಗಾಯನ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ ದಾದೀಜಿ. ಬಾಬಾಗೆ ಬೇರೆ ಯಾವುದೇ ದುರಹಂಕಾರದ ಮುಖ ಇಷ್ಟವಾಗುವುದಿಲ್ಲ. ನೋಡಿ, ಬಾಬಾರವರಿಗೆ ಈ ದೇಹಾಭಿಮಾನದ ಅಹಂಕಾರ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ದಾದೀಜಿ. ಅಚ್ಚಾ, ಓಂ ಶಾಂತಿ.